ಜನರ ಸಮಸ್ಯೆಯನ್ನ, ತೊಂದರೆಯನ್ನ ಆಲಿಸಬೇಕಾದ ಆ ಕಂಪನಿಯಿಂದಲೇ ಜನರಿಗೆ ಸಮಸ್ಯೆ ಉಂಟಾಗ್ತಾ ಇದೆ. ಹಾಗಾದ್ರೆ ಆ ಸಂಸ್ಥೆ ಯಾವುದು ಅಂತೀರಾ? ಈ ಸ್ಟೋರಿಯನ್ನ ನೋಡಿ. ಹೌದು, ಬೆಂಗಳೂರಿನ ಜನರ ಕಣ್ತಪ್ಪಿಸಿ ಅವ್ಯವಹಾರಗಳ ಸರಮಾಲೆಯೇ ನಡೆಯುತ್ತಿದೆ. ಅದರಲ್ಲಿ ಸರ್ಕಾರವು ಶಾಮೀಲಾಗಿರಬಹುದು ಎನ್ನುವ ಶಂಕೆ ವ್ಯಕ್ತವಾಗಿದೆ. ಈ ಊಹಾಪೋಹಗಳಿಗೆ ಪುಷ್ಟಿ ನೀಡುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಬಿಡಬ್ಲ್ಯೂಎಸ್ಎಸ್ಬಿ ಸರ್ಕಾರದ ವಾಹನ ಒಂದು ಸ್ಥಳದಲ್ಲಿದ್ದ ಗಲೀಜನ್ನ ಇನ್ನೊಂದು ಸ್ಥಳಕ್ಕೆ ಹೋಗಿ ಡಂಪ್ ಮಾಡ್ತಾ ಇರೋದನ್ನ ನಮ್ಮ ವಾಹಿನಿಯ ಸಿಬ್ಬಂದಿಗಳು ಜನರ ಮುಂದೆ ಸರ್ಕಾರದ ಮೋಸದ ಆಟವನ್ನ ಬಯಲಿಗೆ ಎಳೆದಿದ್ದಾರೆ. ಬೆಂಗಳೂರಿನ ಜನರೇ ನೀರು ಕುಡಿಯುವ ಮುನ್ನ ಒಮ್ಮೆ ಎಚ್ಚರ ವಹಿಸಿ. ಬಿಡಬ್ಲ್ಯೂಎಸ್ಎಸ್ಬಿ ವಾಹನ ಒಂದೇ ಅಲ್ಲ, ಖಾಸಗಿ ಕಂಪನಿಯ ವಾಹನವೂ ಅದೇ ಕೆಲಸ ಮಾಡುತ್ತಿದೆ. ಈ ಕೊಳಚೆ ನೀರು ಬೆಂಗಳೂರಿನ ಹೆಸರಾಂತ ಅಪಾರ್ಟ್ಮೆಂಟ್ನಿಂದ ಬರುತ್ತದೆ. ಬಂದಂತಹ ನೀರನ್ನ ಪಿಸಿಬಿ ಅಂದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದು ಅವರ ಸರಹದ್ದಿನ ಸ್ಥಳದಲ್ಲಿ ಬಿಡಬೇಕಾಗಿತ್ತು. ಆದರೆ ಇವರು ಹಣದಾಸೆಗೆ ಬೆಂಗಳೂರಿನ ಸಿಕ್ಕ ಸಿಕ್ಕ ಮೋರಿಗಳಲ್ಲಿ ಬಿಡುತ್ತಿದ್ದಾರೆ. ಇದನ್ನೆಲ್ಲ ಗಮನಿಸಿದರೆ ಸರ್ಕಾರವು ಕೂಡ ಖಾಸಗಿ ಕಂಪನಿಯ ಪರವಾಗಿ ಕೆಲಸ ಮಾಡುತ್ತದೆಯೋ ಎನ್ನುವ ಅನುಮಾನ ಸೃಷ್ಟಿಯಾಗುತ್ತದೆ.
ಬಿಡ್ಬೋದು ಲೆಟ್ರ್ ಮಾಡಿ.
ಲೆಟ್ರ್ ಇದೆಯಾ? ಬಿಡ್ಬೋದಾ ಹಿಂಗೆ?
ಪೈಪ್ ಹಾಕೊಂಡು ಮಧ್ಯದಲ್ಲಿ.
ಹಾ, ಬಿಡ್ಬೋದಾ ಹಿಂಗೆ?
ಏನ್ ಮಾಡೋಣ? ಪೈಪ್ ಹಾಕೊಂಡು ಮೇಲೆ ಅದು ಗಲೀಜ್ ಬಿಡಲ್ಲ, ದೊಡ್ಡಾಳಲ್ಲೇ ದೊಡ್ಡಾಳಲ್ಲೇ ಬಿಡಲ್ಲ.
ಎಲ್ಲಿದ್ ಗಾಡಿ? ಯಾವ ಪ್ಲಾಂಟು? ಯಾವ ಪ್ಲಾಂಟಪ್ಪ?
ಮನೆ ಇರೋದಲ್ಲೇ.
ಮನೆ ಇರೋ ಸರಿ, ಗಾಡಿ ಯಾರ್ದು?
ಇನ್ನು ಇಂಥದ್ದೇ ಒಂದು ಘಟನೆಗೆ ಉದಾಹರಣೆ ಇದು. ಬೆಂಗಳೂರಿನ ಟಿಎನ್ಟಿ ಲೇಔಟ್ ಸುಂಕದ ಕಟ್ಟೆಯಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಸರ್ಕಾರಿ ವಾಹನದಿಂದಲೇ ಕಲುಷಿತ ತ್ಯಾಜ್ಯವನ್ನ ಒಂದೆಡೆಯಿಂದ ತಂದು ರಾಜಕಾಲುವೆಗೆ ಸುರಿಯುತ್ತಿದ್ದಾರೆ. ಇವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತಾಗಿದೆ. ಮಠ ಮಠ ಮಧ್ಯಾಹ್ನವೇ ಜನರ ಮುಂದೆ ರಾಜಾರೋಷವಾಗಿ ಚರಂಡಿಗೆ ಬಿಡುತ್ತಿರುವ ದೃಶ್ಯ ಇದು. ಹಾಡು ಹಗಲೇ ಬೆಂಗಳೂರಿಗರ ಕಣ್ಣಿಗೆ ಮಣ್ಣೆರಚುತ್ತಿದ್ದಾರೆ. News thirty nine ಸುದ್ದಿ ವಾಹಿನಿಯ ತಂಡ ಆ ಸ್ಥಳಕ್ಕೆ ಎಂಟ್ರಿ ಕೊಡುತ್ತಿದ್ದ ಹಾಗೆ ಕಕ್ಕಾಬಿಕ್ಕಿಯಾದ ಬಿಡಬ್ಲ್ಯೂಎಸ್ಎಸ್ಬಿ ವಾಹನದಲ್ಲಿ ಇದ್ದ ಸಿಬ್ಬಂದಿಗಳು ಇದನ್ಯಾಕೆ ಇಲ್ಲಿ ಚೆಲ್ಲುತ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಬೇರೆಡೆ ಪೈಪ್ ಕಟ್ಟಿದೆ ಸಾರ್, ಅದಕ್ಕೆ ಇಲ್ಲಿ ಬಂದು ಡಂಪ್ ಮಾಡ್ತಾ ಇದ್ದೀವಿ ಎಂದು ಉಡಾಪೆಯಾಗಿ ಉತ್ತರಿಸಿದ್ರು.
ಇಲ್ಲ, ರಾಜಕಾಲುವೆಗೆ ಬಿಡ್ಬೋದು, ಲೆಟರ್ ಮಾಡಿಸಿದೀವಿ.
ಲೆಟ್ರ್ ಇದೆಯಾ?
ಹೌದು ಸರ್.
ಬಿಡ್ಬೋದಾ ಹಿಂಗೆ?
ಪೈಪ್ ಹಾಕೊಂಡು ಗಲೀಜ್ ಮಾಡ್ತೀರಾ ನೆಟ್ಟಲ್ಲಿ.
ಹಾ, ಬಿಡ್ಬೋದಾ ಹಿಂಗೆ?
ಏನ್ ಮಾಡೋಣ, ಪೈಪ್ ಹಾಕೊಂಡು ಸಿಕ್ಮೇಲೆ ಅದು ಗಲೀಜ್ ಬಿಡಲ್ಲ, ದೊಡ್ಡಾಲಲ್ಲೇ ದೊಡ್ಡಾಲಲ್ಲೇ ಬಿಡೋದು.
ಇವನ್ನೆಲ್ಲ ನೋಡಿದ ನಮ್ಮ ಸುದ್ದಿ ವಾಹಿನಿಯ ಸಿಬ್ಬಂದಿಗಳು ಪೊಲೀಸರಿಗೆ ಸುದ್ದಿಯನ್ನ ಮುಟ್ಟಿಸ್ತಾರೆ. ಕಾಮಾಕ್ಷಿ ಪಾಳ್ಯದ ಪೊಲೀಸರು ಎಂಟ್ರಿ ಕೊಟ್ಟು ಬಿಡಬ್ಲ್ಯೂಎಸ್ಎಸ್ಬಿ ವಾಹನದ ಫೋಟೋವನ್ನ ತೆಗೀತಾರೆ. ನಮ್ಮ ವಾಹಿನಿಯ ಸಿಬ್ಬಂದಿಗಳು ಠಾಣೆಗೆ ಹೋಗಿ ದೂರನ್ನ ದಾಖಲಿಸುತ್ತಾರೆ. ಈ ಘಟನೆಯನ್ನ ನೋಡಿ ಪೊಲೀಸರು ಉತ್ತರ ಕೊಟ್ಟಿದ್ದು ಒಂದೇ, ಇದನ್ನ ನೀವು ಪೊಲ್ಯೂಷನ್ ಬೋರ್ಡ್ ಹತ್ರ ಕೇಳಬೇಕು ಎಂದು.
ಇವ್ರು ಎ ಟಿ ಪಿ ಮಾಡ್ತಾ ಇಲ್ಲ ನೋಡಿ, ಆ ಕಡೆ ಚರಂಡಿ ಕೊಡ್ತಾ ಇದ್ದಾರೆ. ಹ್ಮ್ ಇದು ರೀಸನ್.
ಇದೇನು ಇದೇನು ಓಡ್ತಿದ್ದು?
ಇದು ಟ್ರಿಪ್ಗಳು ಬರ್ತೇವೆ ಸರ್. ಈಗ ಲೈನ್ ಕೊಟ್ಟಿದ್ದಾರಲ್ಲ ಬೆಂಗಳೂರು ಎಲ್ಲ ಇದಕ್ಕೆ ಲೈನ್ ಕೊಟ್ಟಿದ್ದಾರೆ.
ನೋಡೋಣ.
ನೀವು ಸ್ಟೇಷನ್ಗೆ ಹಾಕಿ, ಇಲ್ಲಿ ನಾನು ಮಾತಾಡೋಕೆ ಬಿಡೋದಿಲ್ಲ, ನಾವೇ ಬಿಡಲ್ಲ, ನಾವು ವಿಡಿಯೋ ಮಾಡ್ತೀವಿ.
ಎಲ್ಲ ಅಣ್ಣ.
ಫೋಟೋ ತಗೊಳ್ಳಿ, ಗಾಡಿ ನಂಬರ್ ಎಲ್ಲ ಇರ್ತದೆ, ಡ್ರೈವರ್ ಹೆಸರು ಅಡ್ರೆಸ್ ಎಲ್ಲ ತಗೊಳ್ಳಿ, ಅವ್ರು ಕಂಪ್ಲೇಂಟ್ ಕೊಡ್ಲಿ, ಆಮೇಲೆ ಸೀಸ್ ಮಾಡೋಣ.
ಇಷ್ಟಕ್ಕೂ ಪೊಲ್ಯೂಷನ್ ಬೋರ್ಡ್ ಅವರು ಏನ್ ಮಾಡ್ತಾ ಇದ್ದಾರೆ? ಈ ನೀರನ್ನ ರೈತರ ತೋಟಗಳಿಗೆ ಕಳುಹಿಸುತ್ತಿದ್ದಾರೆ. ರೈತರೇ, ಈ ನೀರು ಎಲ್ಲಿಂದ ಬರುತ್ತದೆ ಗೊತ್ತಾ? ಈ ನೀರು ಎಲ್ಲಿಂದ ಬಂದಿದೆ ಅಂದ್ರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಆಸಿಡ್ ಶಾಂಪೂ, ಪಿನಾಯ್ಲ್, ಸೋಪು, ರಾಸಾಯನಿಕ ಮಿಶ್ರಿತ ಕಲುಷಿತ ನೀರು ಇವೆಲ್ಲ ಒಟ್ಟಾಗಿ ಸೇರಿ ದುರ್ವಾಸನೆ ಬೀರುವ ನೀರನ್ನ ರೈತರ ತೋಟಗಳಿಗೆ ಬಿಡಲಾಗುತ್ತೆ. ರೈತರೇ ಎಚ್ಚರ, ನಿಮ್ಮ ತೋಟಗಳಿಗೆ ಬಿಡುವ ನೀರು ಬರುತ್ತಿರೋದು ಇಲ್ಲಿಂದಾನೆ. ಈ ಗಲೀಜು ನೀರನ್ನ ರೈತರು ಕೃಷಿಗೆ ಬಳಸಿದರೆ ಮೊದಲ ತಿಂಗಳು ಬೆಳೆ ಚೆನ್ನಾಗಿಯೇ ಬರುತ್ತೆ. ಆಮೇಲೆ ಶುರುವಾಗುತ್ತೆ ನೋಡಿ ಗಿಡಗಳ ನಾಶ. ರೈತರೇ, ನಿಮಗೆ ವಿಚಾರಲಿ, ನೀವು ಪೊಲ್ಯೂಷನ್ ಬೋರ್ಡ್ ಇಂದ ಅಥವಾ ತಹಶೀಲ್ದಾರ್ನಿಂದ ಪರವಾನಗಿ ಪಡೆದುಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಬೀಳುತ್ತೆ. ಎಚ್ಚರ ವಹಿಸಿ. ಹಾಗೆಯೇ ಮುಂದೊಂದು ದಿನ ನಿಮ್ಮ ಮಕ್ಕಳು ಅಂತರ್ಜಲದ ಮುಖಾಂತರ ವಿಷಯುಕ್ತ ನೀರನ್ನ ಕುಡಿಯಬೇಕಾಗುತ್ತದೆ. ಈಗಾಗಲೇ ಈ ನೀರಿನಿಂದ ಹಲವಾರು ಜಿಲ್ಲೆಗಳಲ್ಲಿ ಕುಡಿಯುವ ನೀರು ಉಪ್ಪಿನ ನೀರು ಆಗಿಬಿಟ್ಟಿದೆ. ಸುತ್ತಮುತ್ತ ಕೆರೆಗಳಿರುವ ರೈತರೇ ಈ ವಿಷಪೂರಿತ ನೀರನ್ನ ನಿಮ್ಮ ಕೆರೆಗಳಿಗೆ ತಂದು ಬಿಡಬಹುದು. ಇಂತಹ ಗಾಡಿ ಕಂಡಲ್ಲಿ ನಮ್ಮ ದೂರವಾಣಿಗೆ ಕರೆ ಮಾಡಿ, ನಾವು ನಿಮ್ಮೊಂದಿಗಿದ್ದೇವೆ. ಇಷ್ಟೆಲ್ಲ ನಡೀತಿದ್ರು ಅಧಿಕಾರಿಗಳು, ಪೊಲೀಸರು ಕಣ್ಮುಚ್ಚಿ ಕೂತಿದಾರ. ಈ ಕೃತ್ಯ ಬೆಂಗಳೂರಿನಾದ್ಯಂತ ನಡೆಯುತ್ತಿದೆ. ಇಷ್ಟಾದರೂ ಕರ್ನಾಟಕ ಪೊಲೀಸ್ ಇಲಾಖೆಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ ಎನಿಸುತ್ತದೆ. ಮಾಹಿತಿ ಗೊತ್ತಿದ್ದರೆ ಅದು ಸಂತೋಷದ ಸುದ್ದಿ. ಈ ಹೀನ ಕೃತ್ಯಕ್ಕೆ ಐಪಿಸಿ ಸೆಕ್ಷನ್ ಸಾವಿರದ ಎಂಟುನೂರ ಅರವತ್ತು ಅಂಡರ್ ಸೆಕ್ಷನ್ ಎರಡ್ನೂರ ಅರವತ್ತೊಂಬತ್ತು, ಎರಡ್ನೂರ ಎಪ್ಪತ್ತು, ಎರಡ್ನೂರ ಎಪ್ಪತ್ತೆಂಟು, ಎರಡ್ನೂರ ಎಂಬತ್ನಾಲ್ಕು, ಎರಡ್ನೂರ ತೊಂಬತ್ತು ಇದರ ಅಡಿಯಲ್ಲಿ ದೂರು ದಾಖಲಾಗಬೇಕಿತ್ತು. ಪೊಲ್ಯೂಷನ್ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಗೊತ್ತಿದೆ ಈ ನೀರು ಎಂತಹದ್ದು ಎಂದು. ಹಣದಾಸೆಗೆ ಜನರ ಜೀವನದಲ್ಲಿ ಅಧಿಕಾರಿಗಳು ಆಟವಾಡುತ್ತಿದ್ದಾರೆ. ಎಷ್ಟು ರಾಜಾರೋಷವಾಗಿ ಹಾಡು ಹಗಲೇ ಬೆಂಗಳೂರು ಹಾಗೂ ಕರ್ನಾಟಕದ ತುಂಬೆಲ್ಲ ಅನ್ಲೋಡ್ ಮಾಡುತ್ತಿದ್ದಾರೆ ನೋಡಿ. ಯಾವೆಲ್ಲ ಅಧಿಕಾರಿಗಳು ಇವರ ಜೊತೆ ಶಾಮೀಲಾಗಿದ್ದೀರಾ, ಇಲ್ಲವೇ ಮಾಮೂಲು ತೆಗೆದುಕೊಳ್ಳುತ್ತಿದ್ದೀರಾ? ನಿಮಗೆ ಈ ದಂಧೆಯ ಬಗ್ಗೆ ಅರಿವಿಲ್ಲದಿದ್ದರೆ, ನೀವು ನಿಷ್ಠಾವಂತರು ಆಗಿದ್ದರೆ ನಮ್ಮ ಜೊತೆ ಕೈ ಜೋಡಿಸಿ.